ಹಾಗೆ ನಾವು ಮುಂದೆ ಹೋಗುವಂಥ ಪ್ಲೇಸ್ನ ಬಗ್ಗೆ ರಿಸರ್ಚ್ ಮಾಡ್ತಿದ್ದಾಗ ನಾವು ಮುಂದೆ ಹೋಗುವಂಥ ಪ್ಲೇಸ್ನ ವಿಶೇಷತೆ ಮತ್ತು ವ್ಯೂನ ನೋಡಿ ತಿಳ್ಕೊಳ್ಳೋದು ಒಂದೇನೆ ಬಾಕಿ ಇರೋದು. ಅದೆಲ್ಲ ಪ್ಲೇಸ್ಗಳಿಗೆ ಹೋಗೋಕ್ಕೆ ನಮಗೆ ದುಡ್ಡಿನ ಅವಶ್ಯಕತೆ ಅಂತೂ ಸ್ವಲ್ಪನಾದರೂ ಇದೆ. ನಮ್ಮ ಅಕೌಂಟಲ್ಲಿ ಎಷ್ಟು ಲಕ್ಷ ಇದೆ ಅನ್ನೋದನ್ನ ಇವಾಗ ನೋಡೋಣ. ಇನ್ನೂರ ಇಪ್ಪತ್ತೈದು ರೂಪಾಯಿ, ಇನ್ನೂರ ಇಪ್ಪತ್ತೈದು ರೂಪಾಯಿ. ಈ ದುಡ್ಡಲ್ಲಿ ನಾವು ಪಕ್ಕದ ರಾಜ್ಯಕ್ಕೆ ಹೋಗೋಕ್ಕಾಗಲ್ಲ, ಪಕ್ಕದ ಜಿಲ್ಲೆಗೆ ಹೋಗ್ಬೋದು, ಪಕ್ಕದ ರಾಜ್ಯಕ್ಕಂತೂ ಹೋಗೋಕ್ಕಾಗಲ್ಲ ಈ ದುಡ್ಡಲ್ಲಿ. ಈ ಟ್ರಾವೆಲ್ಗೆ ದುಡ್ಡಿನ ಅವಶ್ಯಕತೆ ಅಂತೂ ಇಲ್ಲ. ನಮಗೆ ಸ್ವಲ್ಪ ಮಟ್ಟಿಗೆ ದುಡ್ಡಿದ್ರೆ ಸಾಕು, ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ದುಡ್ಡು ಇಲ್ದೇನೂ ಸಹ ಟ್ರಾವೆಲ್ ಮಾಡ್ಬೋದು, ವಿತೌಟ್ ಮನಿ ಟ್ರಾವೆಲು. ನನಗೂ ವಿತೌಟ್ ಮನಿ ಟ್ರಾವೆಲ್ ಮಾಡ್ಬೇಕಂತ ತುಂಬಾ ಇಷ್ಟ ಇದೆ, ತುಂಬಾ ದಿನಗಳಿಂದ ಕಾಯ್ತಾ ಇದ್ದೀನಿ, ಆ ಟೈಮ್ ಇನ್ನೂ ಬಂದಿಲ್ಲ. ವಿತೌಟ್ ಮನಿ ಟ್ರಾವೆಲ್ ಮಾಡೋಕ್ಕೆ ನಮಗೆ ತುಂಬಾ ಟೈಮ್ ಬೇಕು, ಆ ಟೈಮ್ ಇನ್ನ ನಮಗೆ ಬಂದಿಲ್ಲ. ಆ ಟೈಮ್ ಯಾವಾಗ ಬರುತ್ತೋ ನಾನಂತೂ ಸಖತ್ ಕಾಯ್ತಾ ಇದ್ದೀನಿ. ಸದ್ಯಕ್ಕೆ ಇವಾಗ ನಮ್ಮ ಹತ್ರ ಇರುವಂತ ದುಡ್ಡಿನಲ್ಲಿ ಕಡಿಮೆ ಮೊತ್ತದಲ್ಲಿ ನಾವು ಬಜೆಟ್ ಫ್ರೆಂಡ್ಲಿ ಟ್ರಾವೆಲ್ ಮಾಡ್ಕೊಂಡು ಬರೋಣ ಅನ್ನೋದು ನನ್ನ ಪ್ಲಾನ್ ಇದೆ. ಈ ಇನ್ನೂರ ಇಪ್ಪತ್ತೈದು ರೂಪಾಯಿಯಲ್ಲಿ ಏನೂ ಆಗಲ್ಲ ನಮ್ಗೆ. ಕರೆಕ್ಟ್ ಆಗಿ ಇವಾಗ ಹದಿನೈದು ದಿನ ನಮ್ಗೆ ಟೈಮ್ ಇದೆ. ಈ ಹದಿನೈದು ದಿನದಲ್ಲಿ ನಾವು ಹೋಗುವಂತ ಪ್ಲೇಸ್ಗಳಿಗೆ ಆಗುವಷ್ಟು ಅಮೌಂಟ್ ನ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಇವಾಗ ಸದ್ಯಕ್ಕೆ ನನ್ಗಿರೋದು ಒಂದೇ ಆಪ್ಷನ್, ಈ ಹದಿನೈದು ದಿವಸ ಕೆಲಸ ಮಾಡ್ಬಿಟ್ಟು ಈ ಹದಿನೈದು ದಿವಸದಲ್ಲಿ ಬಂದಿರುವಂತ ಸಂಬಳ, ಈ ಸಂಬಳದಲ್ಲಿ ಟ್ರಾವೆಲ್ ಮಾಡೋದು. ನನ್ನ ಪ್ರಕಾರ ಗುರು, ಯಾರು ಹದಿನೈದು ದಿನಕ್ಕೆ ಕೆಲಸ ಕೊಡಲ್ಲ. ಮಿನಿಮಮ್ ಅಂದ್ರು ಒಂದ್ ತಿಂಗ್ಳಿಗೆ ಹತ್ತು ಸಾವಿರ ಕೊಟ್ರು ಹದಿನೈದು ದಿವಸಕ್ಕೆ ಐದು ಸಾವಿರ ಕೊಡ್ಬೋದು. ಅಂದ್ರೆ ಹದಿನೈದು ದಿವಸಕ್ಕೆ ಯಾವ ಕೆಲಸ ಕೊಡ್ತಾರೆ ಹೇಳಿ? ಲಾಸ್ಟ್ಗೆ ಕಟ್ಟ ಕಡೆಯದಾಗಿ ನನ್ಗಿರೋದು ಒಂದೇ ಒಂದು ಆಪ್ಷನ್, ಅದು ಕೆಲಸನೇ.
ಮ್ಯೂಸಿಕ್.
ಎಸ್, ನಾವಿವಾಗ food delivery ಮಾಡ್ತಾ ಇದ್ದೀವಿ, zomato ರೈಡರು. ಈ ಹದಿನೈದು ದಿವಸ ನಾವು ಪೂರ್ತಿನೂ zomato food delivery ಮಾಡ್ತೀವಿ. ಎಷ್ಟು ಅಮೌಂಟ್ನ ನಾವು ದುಡಿತೀವಿ, ಎಷ್ಟು ಅಮೌಂಟ್ ಗಾಡಿಗೆ ಖರ್ಚಾಗುತ್ತೆ, ಎಷ್ಟು ಅಮೌಂಟ್ನ ಉಳಿಸ್ಕೊಂಡು ನಾವು ಟ್ರಾವೆಲ್ಗೆ ಹಾಕೊಂತೀವಿ ನೀವು ನೋಡ್ತೀರಾ. ತಡ ಮಾಡಿದೆ ಝೋನ್ ಒಳಗೆ ಹೋಗ್ಬಿಡೋಣ. ಇವಾಗ ಝೋನಲ್ಲಿ ಇಲ್ಲ ನಾವು, ಬನ್ನಿ ಹೋಗ್ಬಿಡೋಣ ಝೋನ್ ಒಳಗೆ.
ಮಾರ್ನಮಿಗ್ ತಪ್ಪದೆ ಬರ್ತೀನಿ. ಓಟ್ ಬತ್ತೀಯಾ? ಟಾಟಾ ಓಟ್ ಬಾ.
ಇವಾಗ ನೋಡಿ ಕರೆಕ್ಟಾಗಿ ನಾವು ಝೋನ್ ಹತ್ರ ಇದೀವಿ. ಆನ್ ಮಾಡ್ಕೊಬರೋಣ. ಫಸ್ಟ್ ಫಸ್ಟ್ ಆರ್ಡರ್ ಬಿದ್ದಿದೆ ನೋಡಿ, ಪಾಕಶಾಲಾ ಅಂತೆ, ಮೂವತ್ತು ರೂಪಾಯಿ. ನಮಗೆ ಇವಾಗ ಮೊದಲನೇ ಆರ್ಡರ್ ಸಿಕ್ಕಿದೆ ಪಾಕಶಾಲೆಯಿಂದ. ಎತ್ತಾಕೊಬಿಟ್ಟಿದ್ದೀವಿ, ಹಾಕೊಂಡು ಬ್ಯಾಗಲ್ಲಿ ಮಡಿಕೊಂಡು ಇವಾಗ ಕಸ್ಟಮರ್ ಲೊಕೇಶನ್ಗೆ ಹೋಗ್ತಾ ಇರೋದು ಅಷ್ಟೇ. ಎರಡು ಪಾಯಿಂಟ್ ಎರಡು ಕಿಲೋಮೀಟರ್ ಇದೆ. ನಾನು ನಿಮ್ಗೆ ಹೇಳಿದ್ದೆ ಬರೀ ನನ್ನ ಹತ್ರ ಇನ್ನೂರ ಇಪ್ಪತ್ತೈದು ರೂಪಾಯಿ ಅಷ್ಟೇ ಇರೋದು ಅಂತ. ಅದೇ ಇನ್ನೂರ ಇಪ್ಪತ್ತೈದು ರೂಪಾಯಲ್ಲಿ ಇವತ್ತು ಗಾಡಿಗೆ ಪೆಟ್ರೋಲ್ ಹಾಕೊಂಡು ಆ ಪೆಟ್ರೋಲಲ್ಲಿ ನಾನು ಇವತ್ತು ಎಷ್ಟು ದುಡಿತೀನೋ ಅಮೌಂಟ್ನ, ಆ ಅಮೌಂಟ್ನ ಹಿಡ್ಕೊಂಡು ಮತ್ತೆ ನೆಕ್ಸ್ಟ್ ಡೇಗೆ ಅದೇ ಪೆಟ್ರೋಲ್ಗೆ ನನ್ನ ಕಾಸಾಗುತ್ತೆ. ಫಸ್ಟ್ ಆರ್ಡ್ರು ಇವಾಗ ಡೆಲಿವರಿ ಮಾಡೋಕೆ ಹೋಗ್ತಾ ಇದ್ದೀವಿ. ಫಸ್ಟ್ ಆರ್ಡ್ರು ಡೆಲಿವರಿ ಮಾಡಿದಾಯ್ತು, ಮೂವತ್ತೆರಡು ರೂಪಾಯಿ ತೊಂಬತ್ನಾಲ್ಕು ಪೈಸೆ ಬಂದಿದೆ. ಎರಡನೇ ಆರ್ಡರ್ ಕಡೆಗೆ ನಮ್ಮ ಪ್ರಯಾಣ. ನಾವು ಇವತ್ತು ಆರ್ಡ್ರ್ ಕಂಪ್ಲೀಟ್ ಮಾಡಬೇಕಾಗಿರೋದು ಹತ್ತು ಗೀಕ್ಸ್ ಹೊಡಿಬೇಕು, ಇಪ್ಪತ್ತು ಆರ್ಡ್ರ್ ಹೊಡಿಬೇಕು ಇವತ್ತು. ಇಪ್ಪತ್ತು ಆರ್ಡ್ರು ಇಪ್ಪತ್ತು ಆರ್ಡ್ರ್ ಹೊಡೆದ್ರೆ ನಮಗೆ ಇನ್ಸೆಂಟಿವ್ ಅಂತ ಮುನ್ನೂರ ಎಪ್ಪತ್ತೈದು ರೂಪಾಯಿ ಅವರೇ ಇನ್ಸೆಂಟಿವ್ ಕೊಡ್ತಾರೆ. ಎರಡನೇ ಆರ್ಡ್ರು ರೆಸ್ಟೋರೆಂಟಿಗೆ ಬಂದಿದ್ದೀವಿ ಇವಾಗ, ಐಟಮ್ ಪಿಕ್ ಮಾಡ್ಕೊಬೇಕು. ಆರ್ಡ್ರ್ ಬಂದು ಕೇಸರಿ ಬಾತು, ಮಸಾಲೆ ದೋಸೆ, ಗೀ ಮಸಾಲ ಖಾರ ರೆಡಿ ಇದೆ ಐಟಮ್. ಪೆಟ್ರೋಲು ತೀರಾ ಕಡಿಮೆಗೆ ಹೋಗ್ಬಿಟ್ಟೈತೆ. ನಮ್ಮ ಹತ್ರ ಇರುವಂಥ ಇನ್ನೂರ ಇಪ್ಪತ್ತೈದು ರೂಪಾಯಿಗೆ ಇವಾಗ ಪೆಟ್ರೋಲ್ ಹಾಕ್ಸ್ಬಿಡೋಣ. ಇನ್ನೂರ ಇಪ್ಪತ್ತೈದು ಆಗಿದೆ.
ಪೆಟ್ರೋಲ್ ಹಾಕ್ಸ್ಕೊಂಡು ನಾನು ಮುಂದೆ ಹೋಗ್ತಿದ್ರೆ ಅಡ್ಡ ಹಾಕೋಬಿಡೋದ ಇವರಿಬ್ರು, ನೀನು ಮುಂದೆ ಹೋಗು ನೀನು ಮುಂದೆ ಹೋಗು ಅಂತವ್ರೆ. ನಾನೇ ಕೋಪ ಬಂದ್ಬಿಟ್ಟು ಮಧ್ಯದಲ್ಲೇ ನುಗ್ಗಿಸ್ಕೊ ಹೊರ್ಟೋಗ್ಬಿಟ್ಟೆ ಹಂಗೇನೆ.
ಓ ಹೋಗ್ರತ್ತು, ಏನು ಎಲ್ಲ ಮಧ್ಯ ಸೇರ್ಕೊಬಿಟ್ಟವ್ರೆ, ಹಂಗೆ ತೂರ್ಕೊಂಡು ಹೋಗ್ಬೇಕಂತೆ. ಎರಡು ಆರ್ಡ್ರ್ ಕಂಪ್ಲೀಟ್ ಮಾಡಿದ್ವಿ. ಈ ಆರ್ಡ್ರನ್ನ ಅರ್ನಿಂಗ್ಸ್ ಬಂದ್ಬಿಟ್ಟು ನೋಡಿ ಮೂವತ್ತ್ನಾಲ್ಕು ರೂಪಾಯಿ. ಮೂರನೇ ಆರ್ಡ್ರ್ ಬಿತ್ತು ನೋಡಿ.
ಇವಾಗ ರೆಸ್ಟೋರೆಂಟ್ಗೆ ರೀಚ್ ಹಾಕಿದ್ದೀವಿ. ಈ ಕಸ್ಟಮರ್ ಬಂದು ಹದಿನೈದು ರೂಪಾಯಿ ಟಿಪ್ಸ್ ಕೊಟ್ಟಿದ್ದಾರೆ ನಮಗೆ. ಬರೀ ರೆಸ್ಟೋರೆಂಟಿಂದ ಅರ್ಧ ಕಿಲೋಮೀಟ್ರ್ ಅಷ್ಟೇ, ಒಂದೇ ನಿಮಿಷದಲ್ಲಿ ಹೋಗ್ಬಿಟ್ಟೆ ನಾನು. ಈ ಕಸ್ಟಮರ್ ಬಂದು ಸ್ಟೂಡೆಂಟ್ ಅನ್ಸುತ್ತೆ. ಏನಾಯ್ತು ಅಂತ ಮುಂದೆ ನಿಮ್ಗೆ ಹೇಳ್ತೀನಿ ನೋಡಿ.
ಕಾಲ್ ಮಾಡೋಣ ಇರಿ, ಕಾಲೇಜವ್ರು ಯಾರೋ ಬುಕ್ ಮಾಡಿಬಿಟ್ಟವ್ರಲ್ಲ.
ಕಾಲ್ ಮಾಡಿ ಹತ್ತು ನಿಮಿಷ ಆದರೂ ಕಸ್ಟಮರ್ ಬಂದಿಲ್ಲ ಅಂತ ನಾನು ಮತ್ತೆ ಕಾಲ್ ಮಾಡೋಕೆ ಹೋಗ್ತೀನಿ. ಕಸ್ಟಮರ್ ಬಂದು ಅವರು ಹತ್ತು ನಿಮಿಷ ಕಾಯ್ತವ್ರೆ, ಅವರು ಕಾಲ್ ಮಾಡಿಲ್ಲ, ನಾನು ಕಾಲ್ ಮಾಡಿಲ್ಲ.
Thank you madam. ಹಾಂ ಸರ್, ಹತ್ತು ನಿಮಿಷ ಕಾದಿದ್ದೀನಿ, ಕಸ್ಟಮರ್ ಬಂದು ಅಲ್ಲಿ ನಿಂತವ್ರೆ, ನಾನು ನನ್ನ ಪಾಡಿಗೆ ಇಲ್ಲಿ ನಿಂತಿದ್ದೀನಿ ನಾನು.
ಲಾಸ್ಟಿಗೆ ಹೆಂಗೋ ಡೆಲಿವರಿ ಆಯಿತು. ಈ ಆರ್ಡರ್ ಅರ್ನಿಂಗ್ಸ್ ಬಂದ್ಬಿಟ್ಟು twenty rupees plus fifteen rupees tips.
ಇದು ನಾಲ್ಕನೇ ಆರ್ಡ್ರು. ಇನ್ನೂ ಒಂದು ಆರ್ಡ್ರ್ ಬಿದ್ದಿದೆ ನೋಡಿ, ಇದು ಒಂಬತ್ತು ಪಾಯಿಂಟ್ ಎಂಟು ಕಿಲೋಮೀಟ್ರ್ ಇದೆ ಲಾಂಗ್ ನೋಡಿ. ಅಕ್ಸೆಪ್ಟ್ ಮಾಡಿಬಿಡೋಣ. ಇದು ಸರಿಯಾಗಿರೋ ಬಾಕ್ಸೇ ಕೊಟ್ಟವ್ರು ಚಿಕ್ಕದು, ಇದು ಬೇರೆ ಕೊಟ್ಟವ್ರು. ಇದು ಎಲ್ಲಿ ಇಟ್ಕೊಳ್ಳೋದು ಏನೋ, ಮುರಿದೋಗ್ಬಿಡುತ್ತೆ ಹೋಗೋಷ್ಟೊತ್ತಿಗೆ. ನಾನು ಅಂದ್ಕೊಂಡಿದ್ದೆ ಎರಡು ಆರ್ಡ್ರು ಒಂದೇ ರೆಸ್ಟೋರೆಂಟಲ್ಲಿ ಬಿದ್ದಿದೆ ಅಂತ, ಆದರೆ ಎರಡು ಆರ್ಡ್ರು ಒಂದೇ ರೆಸ್ಟೋರೆಂಟ್ ಅಲ್ಲ, ಬೇರೆ ಬೇರೆ ರೆಸ್ಟೋರೆಂಟು ಬೇರೆ ಬೇರೆ ಡ್ರಾಪ್ ಬಿದ್ದಿರೋದು. ಫಸ್ಟ್ ಆರ್ಡ್ರು ನಂದನ ಪ್ಯಾಲೇಸಲ್ಲಿ ಪಿಕ್ ಮಾಡಿಕೊಂಡು ಇವಾಗ ಸೆಕೆಂಡ್ ಆರ್ಡ್ರು ನೋಡಿ ಇಲ್ಲಿ ಬಿದ್ದಿದೆ. ಇದು ಕ್ಲೌಡ್ ಕಿಚನ್ ಆರ್ಡ್ರು ಇವಾಗ ಪಿಕ್ಕಡ್. ನಾವೀಗ ನಾಲ್ಕನೇ ಆರ್ಡ್ರು ಇವಾಗ ಡೆಲಿವರಿ ಮಾಡಿದ್ದು. ಡೆಲಿವರಿ ಮಾಡಿದ್ದಕ್ಕೆ ನೋಡಿ ಟೂ ಫಿಫ್ಟಿ ರುಪೀಸ್ ಕೊಟ್ಟಿದ್ದಾರೆ. ಆರ್ಡ್ರ್ ಆಗಿರೋದು, ಆರ್ಡರ್ ಅರ್ನಿಂಗ್ಸ್ ಬಂದು ಟೂ ಫಾರ್ಟಿ ಫೋರ್ ರುಪೀಸ್ ಆಗಿರೋದು. ಇವಾಗ ನಮಗೆ ಆರು ರೂಪಾಯಿ ಟಿಪ್ಸ್ ಸಿಕ್ತು. ಐದನೇ ಆರ್ಡ್ರು ಕಂಪ್ಲೀಟ್ ಮಾಡೋಣ. ಐದನೇ ಆರ್ಡ್ರ್ ತುಂಬ ಲಾಂಗ್ ಇರೋದು, ಒಂಬತ್ತುವರೆ ಕಿಲೋಮೀಟರ್ ಇದೆ. ಐದನೇ ಆರ್ಡ್ರ್ ಕಡೆ ಹೋಗ್ತಿದ್ದೆ, ಇವಾಗ ಒಂದು ಕಡೆ ನಿಲ್ಸಿದ್ದೀನಿ. ಇನ್ನು ಆರು ಕಿಲೋಮೀಟ್ರ್ ಟ್ರಾವೆಲ್ ಮಾಡಬೇಕು ಗುರು, ಇನ್ನು ಆರು ಕಿಲೋಮೀಟ್ರ್ ಹೋಗಬೇಕು. ಅಲ್ಲಿಗೆ ಹೋಗಿ ಡೆಲಿವರಿ ಮಾಡ್ಬೇಕಂದ್ರೆ ಇವಾಗ ಒಂದು ನಾನು ಡಿಸೈಡ್ ಮಾಡಿದ್ದೀನಿ ಏನಂದ್ರೆ ಫಸ್ಟು ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ಆಲ್ರೆಡಿ ಬಂದು ಒಂದು ನಲ್ವತ್ಮೂರು ಆಗ್ತಿದೆ. ಫಸ್ಟ್ ಊಟ ಮಾಡ್ಕೊಂಡು ಆಮೇಲಿಂದ ಹೋಗಿ ಡೆಲಿವರಿ ಮಾಡ್ಬಿಡೋಣ ಅಂತ ಅನ್ಕೊಂಡಿದ್ದೀನಿ. ನಾನು ಊಟ ಮಾಡೋಕ್ಕೆ ಯೂಸ್ ಮಾಡ್ಕೊಂಡಿರೋ ಪ್ಲೇಸ್ ಅಂತ ನೀವು ನೋಡಿದ್ರೆ ಫುಲ್ ಖುಷಿ ಆಗ್ಬಿಡ್ತೀರ, ಹಂಗೈತೆ ಪ್ಲೇಸ್ ಮಾತ್ರ. ಇದೆ. ವಾಹ್, ಎಷ್ಟು ದೊಡ್ಡ ಕೆರೆ ನೋಡು ಗುರು, ಇದು ಸಕ್ಕದಾಗಿದೆ ಗುರು ಮಾತ್ರ. ಗ್ರೀನ್ ಕಲರ್ ನೀರು, ದೊಡ್ಡ ಕೆರೆ ಇದಂತೂ. ಅಲ್ಲಿ ನೋಡಿ ಫುಲ್ಲು ಎಷ್ಟು ದೊಡ್ಡದ ಕೆರೆ ನೋಡಿ. ಈ ಪ್ಲೇಸಲ್ಲಿ ಊಟ ಮಾಡೋಕ್ಕೂ ನಾವು ಪುಣ್ಯ ಮಾಡಿರ್ಬೇಕು. ನಾನು ಆಚೆ ಎಲ್ಲೂ ಹೋಟ್ಲಲ್ಲಿ ಊಟ ಮಾಡಿಲ್ಲ, ತಗೊಂಡ್ಬಿಟ್ಟಿದ್ದೀನಿ ಊಟನ. ಯಾಕಂದ್ರೆ ನಾನು ಆಚೆ ತಿಂದಿಲ್ಲ. ನಮ್ಮ ಹತ್ರ ಇರೋದೇ ಬಜೆಟ್ ಇನ್ನೂರ ಇಪ್ಪತ್ತೈದು ರೂಪಾಯಿ ಅಷ್ಟೇನೆ. ಈ ಇನ್ನೂರ ಇಪ್ಪತ್ತೈದು ರೂಪಾಯಲ್ಲೇ ನಾವು ಹದಿನೈದು ದಿನದಲ್ಲಿ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ನ ದುಡ್ಕೊಂಡು ಟ್ರಾವೆಲ್ ಮಾಡಕ್ಕೆ ಅಂತ ಹೋಗ್ಬೇಕಲ್ವಾ, ಆದ್ರಿಂದ ಉಳ್ಸಕ್ಕೆ ಅಂತ ಹೇಳ್ಬಿಟ್ಟೆ ಮನೆಯಿಂದ ಊಟ ತಂದ್ಬಿಟ್ಟಿದ್ದೀನಿ. ಊಟನ ಇವಾಗೆಲ್ಲ ಮಾಡಿ ಆಯ್ತು. ಇವಾಗ ಹೋಗ್ಬಿಟ್ಟು ಆ ನಮ್ಮ ಐದನೇ ಡೆಲಿವರಿನ ಕಂಪ್ಲೀಟ್ ಮಾಡ್ಕೊಳ್ಳೋಣ ಬನ್ನಿ. ಐದನೇ ಡೆಲಿವರಿ ಲೊಕೇಶನ್ ಇವಾಗ ಬಂದಿದ್ದೀವಿ, ಹನ್ನೊಂದನೇ ಫ್ಲೋರ್. ಇವಾಗ ಡೆಲಿವರಿ ಮಾಡ್ಬಿಡೋಣ ಫಸ್ಟ್ ಬಂದ್ಬಿಟ್ಟು. ಈ ಆರ್ಡರ್ನ ಅರ್ನಿಂಗ್ಸ್ ನೋಡಿ ನೂರ ನಾಲ್ಕು ರೂಪಾಯಿ ಗುರು. ಎರಡು ಆರ್ಡರ್ ಸೇರಿ ನೂರ ನಾಲ್ಕು ರೂಪಾಯಿ ನೋಡಿ. ಕರೆಕ್ಟಾಗಿ ನಾನು ಒಂದು ಐದಾರು ಕಿಲೋಮೀಟ್ರು ಖಾಲಿ ಬಂದಿರ್ಬೋದು. ಅದು ಬಂದಮೇಲೆ ನೋಡಿ ಇದು ಒಂದು ಆರನೇ ಆರ್ಡ್ರು ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ಇಪ್ಪತ್ತೊಂಬತ್ತು ರೂಪಾಯಿ ಆರ್ಡ್ರು. ಓಹೋ, ನಾನು ಯಾವ್ದೋ ಕೆರೆ ಹೊಳೆ ಐತೆ ಅಂತ ಅಂದ್ಕೊಂಡೆ, ಇದೇನು ಬತ್ತೋಗ್ಬಿಟ್ಟೈತಲ್ಲ ಎಲ್ಲ. ಓ ಕೆರೆ ಅಲ್ಲ ಗುರು, ಇದು ಮೋರಿ ಮೋರಿ ಇದು. ಅಯ್ಯೋ, ಅದು ಬತ್ತೋಗ್ಬಿಟ್ಟೈತೆ. ಏರಿಯಾ ಚೆನ್ನಾಗೈತೆ, ಇಲ್ಲೊಂದು ಮನೆ ತಗೋಬಿಡೋಣ. Thank you sir. ಆರನೇ ಡೆಲಿವರಿ ಕಂಪ್ಲೀಟ್. ಮೂವತ್ತೇಳು ರೂಪಾಯಿ ಬಂದಿದೆ ನೋಡಿ. ನಾಲ್ಕು ಪಾಯಿಂಟ್ ಮೂರು ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ದೀವಿ. ಇನ್ನೊಂದು ಆರ್ಡ್ರ್ ಬಂದಿದೆ ಗುರು, ಬ್ಯಾಕ್ ಟು ಬ್ಯಾಕ್ ಆರ್ಡ್ರುಗಳು. ಓಹೋ, ಈ ಆರ್ಡ್ರ್ ನೋಡಿ, ತುಂಬ ದೊಡ್ಡ ಆರ್ಡ್ರ್ ಇದು. ನೂರ ಹದಿನಾಲ್ಕು ರೂಪಾಯಿ ಆರ್ಡ್ರು. ಹನ್ನೊಂದು ಕಿಲೋಮೀಟ್ರ್ ಡ್ರಾಪ್ ಐತಲ್ಲ ಗುರು. ಇವಾಗ ನಾವು ಎಲ್ಲಿದ್ದೀವಿ ಗೊತ್ತಾ? ಮೈಸೂರಿಗೆ ಹೋಗೋ ರೋಡು. ಹಂಗಿಂದ ಹೋದರೆ ಮೈಸೂರಿಗೆ ಹೋಗ್ಬಿಡ್ತೀವಿ. ಹಿಂಗಿಂದ ಮೈಸೂರಿಂದ ಹಿಂಗೆ ಹೋಗೋದು ಬೆಂಗಳೂರಿಗೆ, ಸಿಟಿಗೆಲ್ಲ ಹಿಂಗೆ ಹೋಗೋದು. ನಾನು ಅಲ್ಲಿದ್ದೆ ಹಿಂದೆಗಡೆ ರೋಡು, ಅಲ್ಲಿಂದ ಯೂ ಟರ್ನ್ ಮಾಡ್ಕೊಂಡು ಮತ್ತೆ ಇಲ್ಲಿ ಬಂದಿದ್ದೀನಿ. ಅಲ್ಲಿಂದ ಹನ್ನೆರಡು ಕಿಲೋಮೀಟ್ರ್ ತೋರಿಸ್ತು. ಇಲ್ಲಿಂದ ನಾವು ಮತ್ತೆ ಹೋಗ್ತೀವಲ್ಲ, ಇಲ್ಲಿ ಹೋಗೋದಂತೂ ಸಖತ್ ವೇಸ್ಟ್ ನನ್ನ ಪ್ರಕಾರ. ಇಲ್ಲಿಂದ ಯಾವುದೇ ಆರ್ಡ್ರ್ ಕೊಡಲ್ಲ, ಸುಮ್ಮನೆ ಪೆಟ್ರೋಲ್ ವೇಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಅಲ್ಲಿ ನೋಡಿ, ನಿಮ್ಗೆ ಕಾಣಿಸ್ತಿದ್ಯಾ ಟೋಲ್ ಗೇಟು? ಬನ್ನಿ, ಏನು ಮಾಡೋಕ್ಕಾಗಲ್ಲ, ಒಂದೊಂದು ಕಿತ ಹಿಂಗೇನೆ ಆಗೋದು, ಆರ್ಡ್ರುಗಳು ಈ ಥರನೇ ಕೊಡೋದು. ಬನ್ನಿ, ಇವಾಗ ಹೋಗ್ಬಿಟ್ಟು ಈ ಆರ್ಡ್ರನ್ನ ಡೆಲಿವರಿ ಮಾಡಿಬಿಡೋಣ. Thank you sir. ಈ ಆರ್ಡ್ರಿಗೆ ನಾನು ಆವಾಗಲೇ ತೋರಿಸಿದ್ದೆಷ್ಟು? ನೂರ ಹದಿನಾಲ್ಕು ರೂಪಾಯಿ. ಇವಾಗ ನೋಡಿ ನೂರ ಇಪ್ಪತ್ತು ರೂಪಾಯಿ ಕೊಟ್ಟವ್ರೆ. ಕರೆಕ್ಟಾಗಿ ನಾನು ಒಂದು ಎಂಟೊಂಬತ್ತು ಕಿಲೋಮೀಟ್ರ್ ಖಾಲಿ ಹೊಡ್ಕೊ ಬಂದಮೇಲೆ ಮತ್ತೆ ಇಲ್ಲಿ ಹತ್ರ ಬರ್ತಾ ಬರ್ತಾ ಝೋನ್ ಒಳಗೆ ಒಂದು ಆರ್ಡ್ರ್ ಬಿದ್ದಿದೆ ನೋಡಿ, ಮೂವತ್ತೊಂಬತ್ತು ರೂಪಾಯಿ ಆರ್ಡ್ರು. ಆಕ್ಸೆಪ್ಟ್ ಮಾಡಿಬಿಡೋಣ. ಫೈನಲಾಗಿ ಸಂದಿಲ್ ಪಂದಿಲ್ ನುಕ್ಕೊಂಡು ಪಿಜ್ಜಾ ಹಟ್ಟಿಗೆ ಸೇರ್ಕೊಬಿಟ್ವಿ. ಕ್ಯಾಮರಾ ಕ್ಯಾಮರಾ
ಏನೇನೋ ಮಾಡ್ತಿರಲ್ಲ.
ಏನೋ ಮಾಡ್ಬೇಕಲ್ಲ ಅಣ್ಣ. ಏಳನೇ ಡೆಲಿವರಿ. ಪರವಾಗಿಲ್ಲ ಬಿಡಿ, ಹಂಗೆ ಹೋಗ್ತೀನಿ. ಪರವಾಗಿಲ್ವಾ ಆರ್ಡ್ರುಗಳು? ಆರ್ಡ್ರ್ ಪರವಾಗಿಲ್ವಾ? ಎಷ್ಟನೇ ಆರ್ಡ್ರ್ ಇದು? ನೀವು ಎಷ್ಟು ಆರ್ಡ್ರ್ ಹೊಡೆದಿದ್ದೀರಾ? ಎಂಟು ಆರ್ಡ್ರಾ? ಆರ್ಡ್ರ್ ಎಷ್ಟು ಹೊಡೆದ್ರಿ ಎಂದೆ?
ನೋಡ್ತಾ ಇದ್ದೀವಿ.
ಹಾಂ,
ಒಂಬತ್ತಾಗಿದೆ,
ಒಂಬತ್ತಾ? ಎಷ್ಟೇ ಏಜು ನಿಮಗೆ?
ಒಂಬತ್ತು ಗಂಟೆಯಿಂದ
ಅಲ್ಲ, ನೀವು ಏಜ್ ಎಷ್ಟು? ಏಜು
ಫಿಫ್ಟಿ ಟೂ.
ಐವತ್ತೆರಡು ವರ್ಷದಲ್ಲಿ ನೀವು zomato ಹೊಡಿತೀರಲ್ಲ, ನಮ್ಗೆ ಇವಾಗಲೇ ಸೊಂಟ ನೋತೈತಲ್ಲಿ. ಐವತ್ತೆರಡು ವರ್ಷ, ಹಾಂ, ಐವತ್ತೆರಡು ವರ್ಷದಲ್ಲಿ zomato ಹೊಡಿತವ್ರೆ. ನಾವು ಐವತ್ತೆರಡು ವರ್ಷ ಆದಾಗ ಏನಾಗಿರ್ತೀವೋ ಏನೋ ನಮಗಂತೂ ಗೊತ್ತಿಲ್ಲ. Thank you sir. Order delivered. ಏಳನೇ ಆರ್ಡ್ರ್ ಕಂಪ್ಲೀಟ್ ಆಯಿತು. Thirty nine point zero six. ಸರಿ, ಟ್ರಿಪ್ ಡಿಸ್ಟೆನ್ಸ್ ಬಂದ್ಬಿಟ್ಟು ಫೋರ್ ಪಾಯಿಂಟ್ ನೈನ್ ಕಿಲೋಮೀಟರ್. ಯಪ್ಪ, ಒಂದೇ ಸಮ ಡೆಲಿವರಿ ಮಾಡಿ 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 ಸಾಕಾಗೋಯ್ತು ನನಗಂತೂ. ನಿಧಾನಕ್ಕೆ ಹೋಗ್ರು, ಯಾಕ್ರು ಇಲ್ಲೇನು ರೇಸ್ ನಡೆಸ್ತವ್ರ, ಸಾಯಕ್ಕೆ ಹೋಗ್ತೀರಾ? ಅಯ್ಯೋ, ಇವಾಗ ನೋಡಿ ಕರೆಕ್ಟಾಗಿ ಫಾರೆಸ್ಟ್ ಒಳಗೆ ಎಂಟ್ರಿ ಆಗ್ತಾ ಇದೀವಿ ನೋಡಿ. ಅಕ್ಕಪಕ್ಕ ಪೂರ್ತಿ ನೀಲಗಿರಿ ಮರಗಳು, ಫುಲ್ಲು ಫಾರೆಸ್ಟುಗಳು. ಇದು ಒಳಗೆಲ್ಲ ಪೂರ್ತಿ ಫಾರೆಸ್ಟು. ಆದರೆ ಇದು ಭಯಾನಕ ಫಾರೆಸ್ಟ್ ಅಲ್ಲ, ಇದು ಇದು ಒಂದು ಆಧುನಿಕ ಫಾರೆಸ್ಟು. ದೊಡ್ಡ ದೊಡ್ಡ ಸಿಟಿಗಳ ಮಧ್ಯೆ ಇರುವಂಥ ಫಾರೆಸ್ಟು. ಈ ಸುತ್ತಮುತ್ತಲು ಎರಡೇ ಎರಡು ಫಾರೆಸ್ಟ್ ಇರೋದು. ಒಂದು ಬಂದು ತುರಳಿ ಫಾರೆಸ್ಟು ಇದೆ ನೋಡಿ, ತುರಳಿ ಫಾರೆಸ್ಟು. ಅದನ್ನು ಬಿಟ್ಟರೆ ಬೆಂಗಳೂರು ಯೂನಿವರ್ಸಿಟಿ ಫಾರೆಸ್ಟ್ ಒಂದಿದೆ.
Thank you madam.
Thank you.
Trip distance ಬಂದ್ಬಿಟ್ಟು ಏಳು ಪಾಯಿಂಟ್ ಐದು ಕಿಲೋಮೀಟ್ರ್, ಅಂದರೆ ಏಳುವರೆ ಕಿಲೋಮೀಟ್ರ್. ಬರೀ ಐವತ್ತೈದು ರೂಪಾಯಿ ಕೊಟ್ಟಾರೆ. ಸರ್, ಇದು Stories Bar and Kitchen five eight zero two.
ನಿಮ್ಮ
ಹಾಂ, thank you madam. ಈ ಆರ್ಡ್ರದ್ದು ಅರ್ನಿಂಗ್ಸು ನಲವತ್ತೈದು ಪಾಯಿಂಟ್ ಎಂಬತ್ತಾರು, ಆರು ಪಾಯಿಂಟ್ ಒಂಬತ್ತು ಕಿಲೋಮೀಟ್ರ್ ಗುರು, ಆರು ಪಾಯಿಂಟ್ ಒಂಬತ್ತು ಕಿಲೋಮೀಟ್ರು. ಅಲ್ಲಿಗೆ ನೂರು ಮೀಟ್ರ್ ಕಡಿಮೆ ಏಳು ಕಿಲೋಮೀಟ್ರಿಗೆ ನಲ್ವತ್ತೈದು ರೂಪಾಯಿ ಕೊಟ್ಟವ್ರೆ ನೋಡಿ. ಐವತ್ತು ರೂಪಾಯಿ order, zero point five one kilometre pickup, four point seven four rupees drop. ಇದು ಪರವಾಗಿಲ್ಲ, ಇದು ಒಳ್ಳೆ ಆರ್ಡ್ರ್ ಇದು. ಫೈನಲ್ ಆಗಿ ಅಂತೂ ಇಂತೂ ಸೇರಿ ಟ್ರಾಫಿಕ್ ಜಾಮಲ್ಲಿ ಬಂದು ಸೇರ್ಕೊಂಡ್ವಿ. ಏನು ಟ್ರಾಫಿಕ್ ಗುರು. ಆ ಆರ್ಡ್ರನ್ನ ಡೆಲಿವರಿ ಮಾಡಿಬಿಟ್ಟು ಈ ಮೇನ್ ರೋಡ್ ಕಡೆ.
ಇವತ್ತಿನ ಟಾರ್ಗೆಟ್ನಂತೂ ನಾನು ಕಂಪ್ಲೀಟ್ ಮಾಡ್ತೀನಿ. ಲಾಸ್ಟ್ ಗಂಟಾನು ಟಾರ್ಗೆಟ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಆರ್ಡ್ರೆಲ್ಲ ಕಂಪ್ಲೀಟ್ ಮಾಡ್ಕೊತೀನಿ. ಇವತ್ತು ನನಗೆ ಗೊತ್ತಾಗಿದ್ದೇನೆಂದರೆ Zomato ದವರು ಏನು ಮಾಡ್ತಾರೆ, ಯಾವ ಥರ ಆರ್ಡ್ರ್ಗಳು ಕೊಡ್ತಾರೆ ಅನ್ನೋದನ್ನು ಒಂದು ಕಹಿ ಸತ್ಯವನ್ನು ಬಿಚ್ಚಿಟ್ಟಿದ್ದೀನಿ ನೋಡಿ.
ಇವಾಗ ನಾವು ಕರೆಕ್ಟಾಗಿ ಹದಿಮೂರು ಆರ್ಡ್ರ್ ಹೊಡೆದಿದ್ದೀವಿ ಗುರು. ಇಲ್ಲಿ ಟ್ರಿಪ್ಸ್ ಅಂತ ಕಾಣಿಸ್ತಿದ್ಯಾ? ಇದರಲ್ಲಿ ಹನ್ನೆರಡು ಅಂತಿದೆ, ಅದು ಮಲ್ಟಿ ಆರ್ಡ್ರ್ ಒಂದು ಸೇರಿ ಹದಿಮೂರು ಆರ್ಡ್ರ್ ಹೊಡೆದಿದ್ದೀವಿ. ಏಳು ಆರ್ಡ್ರ್ ಹೊಡಿಬೇಕು. ಏಳು ಆರ್ಡ್ರ್ ಹೊಡೆದ್ರೆ ನಮ್ಮ ಟಾರ್ಗೆಟ್ ಇವತ್ತಿಂದು ಕಂಪ್ಲೀಟ್ ಆಗುತ್ತೆ. ಇವಾಗ ನೋಡಿ ಆರುನೂರ ಮೂವತ್ತೊಂದು ರೂಪಾಯಿ ಮಾಡಿದ್ದೀನಿ. ಇನ್ನು ನಾಲ್ಕು ಗೀಕ್ಸ್ ಇದೆ. ನಾಲ್ಕು ಗೀಕ್ಸಲ್ಲಿ ನಾವು ಬಂದ್ಬಿಟ್ಟು ಏಳು ಆರ್ಡ್ರ್ ಕಂಪ್ಲೀಟ್ ಮಾಡಬೇಕು. ಇವಾಗ ಆಲ್ರೆಡಿ ಒಂದು ಒಂದು ಆರ್ಡ್ರ್ ಬಿದ್ದಿದೆ. Seven four seven two. ಏನೋ full festival, full festival vibes. Ganesha ಕೂರ್ಸೋರಾ? Item ಕೊಟ್ಬಿಡ್ಬೇಕು, ಕಸ್ಟಮರ್ ಕಾಯ್ತಾ ಇರ್ತಾರೆ ಪಾಪ. ನನಗೆ ಗೊತ್ತಾಗೋಯ್ತು ಇದೇ ಇವತ್ತಿನ ಲಾಸ್ಟ್ ಆರ್ಡ್ರು ಅಂತ. ಕೆಂಗೇರಿಲಿರೋ ನಾ ಎತ್ಕೊಂಡು ಹೋಗ್ಬಿಟ್ಟು ಗ್ಲೋಬಲ್ ವಿಲೇಜ್ ಬ್ಯಾಕೆಟ್ ಪಿಕಪ್ಪು ಡ್ರಾಪ್ ಬಂದ್ಬಿಟ್ಟು ಕುಂಬಳಗೋಡ್ಗಿಂತ ಇನ್ನ ಮುಂದೆ ಡ್ರಾಪ್ ಹಾಕಿದಾನೆ ಅಂದ್ರೆ ಒಂಬತ್ತು ಕಿಲೋಮೀಟ್ರು ಡ್ರಾಪ್ ಹಾಕಿರೋದು ಅಣ್ಣ. ಇದೆಲ್ಲ ಪ್ಲಾನ್ಡ್ ಗುರು, zomato ಎಲ್ಲ ಫುಲ್ಲು ಪ್ಲಾನ್ಡು, ಎಲ್ಲ ಪ್ಲಾನ್ ಆಗ್ಬಿಟ್ಟಿರುತ್ತೆ. ಇವತ್ತಿನ ಅರ್ನಿಂಗ್ಸ್ ಬಂದ್ಬಿಟ್ಟು ಆರ್ಡರ್ ಅರ್ನಿಂಗ್ಸ್ ಬಂದು ಸಾವಿರದ ಇಪ್ಪತ್ತೊಂದು ರೂಪಾಯಿ ನಮ್ ಟಾರ್ಗೆಟ್ ಅಚೀವ್ ಆಗಿದೆ. ಇನ್ನು ಇನ್ಸೆಂಟಿವ್ ಬಂದ್ಬಿಟ್ಟು ಇವಾಗ ನೂರ ಇಪ್ಪತ್ತೈದು ರೂಪಾಯಿ ಅಂತ ತೋರಿಸ್ತಿದ್ದಾರೆ. ಅದೇ ಗಿಗ್ಸ್ ಕಂಪ್ಲೀಟ್ ಆಗ್ಬೇಕು. ಹನ್ನೆರಡು ಗಂಟೆ ಗಂಟ ನಮ್ಗೆ ಆ ಮುನ್ನೂರ ಎಪ್ಪತ್ತೈದು ರೂಪಾಯಿ ನಮ್ಗೆ ಸಿಗಲ್ಲ. ಹನ್ನೆರಡು ಗಂಟೆ ಆದ್ಮೇಲೆನೆ ನಮ್ಗೆ ಮುನ್ನೂರ ಎಪ್ಪತ್ತೈದು ರೂಪಾಯಿ ಸಿಗೋದು. ನಾನು ಇವಾಗ ಲಾಗಿನ್ ಅಲ್ಲೇ ಇದ್ದೀನಿ, ಲಾಗಿನ್ ಅಲ್ಲೇ ಇದ್ರೆ ಮಾತ್ರ ನಮಗ್ ಸಿಗೋದು. ಇವಾಗ ನೋಡಿ ಹತ್ತು ನಲವತ್ತೆಂಟು ಆಗಿದೆ. ಇವತ್ತಿನ ಅರ್ನಿಂಗ್ಸ್ ಬಂದ್ಬಿಟ್ಟು ಸಾವಿರದ ಇಪ್ಪತ್ತೊಂದು ಪ್ಲಸ್ ಮುನ್ನೂರ ಎಪ್ಪತ್ತೈದು ಈಕ್ವಲ್ಸ್ ಕಾಣಿಸ್ತಿದ್ಯಾ ಸಾವಿರದ ಮುನ್ನೂರ ತೊಂಬತ್ತಾರು ರೂಪಾಯಿ ಇವತ್ತಿನ ಅರ್ನಿಂಗ್ಸು. ಇನ್ನ ಮುನ್ನೂರ ಎಪ್ಪತ್ತೈದು ರೂಪಾಯಿ ಬಂದಿಲ್ಲ ನಮ್ಗೆ. ಹನ್ನೆರಡು ಗಂಟೆ ಗಂಟ ಲಾಗಿನ್ ಇದ್ರೆ ಮಾತ್ರ ಬರುತ್ತೆ. ನನ್ಗಂತೂ ತುಂಬಾ ಮೈಕೈ ನೋವ್ತಿದೆ. ಮನೆಗೆ ಹೋಗ್ಬಿಟ್ಟು ಇವಾಗ ಮನೆಗೆ ಹೋಗ್ಬಿಡ್ತೀನಿ. ಮತ್ತೆ ನಿಮ್ಗೆ ನಾಳೆ ಸಿಗ್ತೀನಿ.